ನೋಡಿ, ನಮ್ಮ ಧೃತಿ ಪುಟ್ಟ ಶೇಂಗಾ ಒಡೆಯಕತ್ತಾಳ್ರಿ. ಶೇಂಗಾ ಒಡೆಯೋಕೆ ಬರವಲ್ದು ನೋಡ್ರಿ ಅವಳಿಗೆ. ಎಷ್ಟು ಟ್ರೈ ಮಾಡ್ತಾ ಇದ್ದಾಳೆ, ಶೇಂಗಾ ಒಡೆಯೋಕೆ ಬರವಲ್ದು. ನಮ್ಮ ಧೃತಿ ಪುಟ್ಟಾಗ ಒಂದು ಹಾಯ್ ಹೇಳಿ ಫ್ರೆಂಡ್ಸ್. ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ನಮ್ಮ ಸೈಡ್ ಮಾಡುವಂಥ ಮಂಡಕ್ಕಿ ಸೂಸ್ಲಾನ ನಿಮಗೆ ತೋರ್ಸೋಕೆ ಬಂದೇನಿ ಇವತ್ತು. ಅದಕ್ಕೆ ಏನೇನು ಬೇಕು ಅಂತಲೂ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ, ಈ ಥರ ಮಂಡಕ್ಕಿ ಸೂಸ್ಲ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ತೋಯಿಸಿದ ಮಂಡಕ್ಕಿ ಅಂತಲೂ ಕರೀತಾರೆ, ಮಂಡಕ್ಕಿ ಸೂಸ್ಲ ಅಂತಲೂ ಕರೀತಾರೆ. ಇದಕ್ಕೆ ಏನೇನು ಬೇಕು ಅಂತ ಹೇಳ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಒಂದು ಟೊಮೊಟೊ ಹಣ್ಣು ಹೆಚ್ಚಿಟ್ಕೊಂಡಿದ್ದೀನಿ, ಒಂದು 5 ಹಸೆಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ, ಮತ್ತು 2 ಈರುಳ್ಳಿ, ಕರಿಬೇವು, ಕೊತ್ತಂಬರಿ ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಥರ ಮಂಡಕ್ಕಿ ಸೂಸ್ಲ ಭಾಳ ಚೆನ್ನಾಗಿ ಆಗ್ತತ್ರಿ. ನೋಡಿ, ಇಲ್ಲೊಂದು 6 ಸೇರಿನಷ್ಟು ಮಂಡಕ್ಕಿ ತೊಗೊಂಡಿದ್ದೀನಿ. 6 ಕಾಲ್ಪಾವು ಅಂತಲೇ ಹೇಳ್ತಾರೆ, ನಮ್ಮ ಸೈಡು ಸೇರು ಅಂತ ಹೇಳ್ತೀವಿ. 6 ಸೇರಷ್ಟು ಮಂಡಕ್ಕಿ ತೊಗೊಂಡಿದ್ದೀನಿ. ಇದನ್ನು ಕ್ಲೀನ್ ಮಾಡಬೇಕು ಫ್ರೆಂಡ್ಸ್. ಇವಾಗ ಕ್ಲೀನ್ ಮಾಡಿ ಮಂಡಕ್ಕಿನ ತೋಯಿಸಿ ತಕ್ಕೋಬೇಕು ನಾವು. ಯಾವ ಥರ ತೋಯಿಸೋದು ಅಂತಲೂ ತೋರಿಸ್ತೀನಿ ನೋಡಿ. 6 ಸೇರು ಮಂಡಕ್ಕಿ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಶೇಂಗಾ ಬೀಜ ತೊಗೊಂಡಿದ್ದೀನಿ ನೋಡಿ. ಶೇಂಗಾ ಬೀಜ ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಬಿಡ್ಬೋದು. ಮತ್ತು ಪುಟಾಣಿ ಹಿಟ್ಟು ಉದುರು ಉದುರಾಗಿನ ಮಾಡ್ಕೊಂಡೇನಿ ನೋಡಿರಿ ನಾನು, ತೀರಾ ಸಣ್ಣಗೂ ಮಾಡ್ಕೊಂಡಿಲ್ಲ, ಒಂದು ಲೆವೆಲ್ನಾಗ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಪುಟಾಣಿ ಹಿಟ್ಟು. ಫ್ರೆಂಡ್ಸ್, ನಮ್ಮ ಸೈಡ್ ಅದಕ್ಕೆ ಮಂಡಕ್ಕಿ ಸೂಸ್ಲ ಅಂತ ಕರಿತೀವಿ, ಕೆಲವೊಂದು ಕಡೆ ಚುರ್ಮರಿ ಅಂತ ಕರೀತಾರೆ. ನಮ್ಮ ಸೈಡ್ ನಾವು ಮಂಡಕ್ಕಿ ಅಂತಲೇ ಕರಿತೀವಿ. ಇಲ್ಲಿ ನೋಡಿರಿ, ಒಂದು ಒಗ್ಗರಣೆಗೆ ಒಂದು ಬಾಣಲೆ ಇಟ್ಕೊಂಡಿದ್ದೆ. ಆ ಬಾಣಲೆಗೆ ಎಣ್ಣೆ ಹಾಕ್ತಾಯಿದ್ದೇನೆ ನೋಡಿ ನಾನು. ಎಣ್ಣೆ ಕಾದ್ಮೇಲೆ ಮೊದಲಿಗೆ ಶೇಂಗಾ ಕಾಳು ಹಾಕ್ಬೇಕು ನೀವು. ನೋಡಿ, ಇವಾಗ ಎಣ್ಣೆ ಹಾಕ್ತಾಯಿದ್ದೇನೆ ನಾನು. ನೀವು ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿರಿ ಫ್ರೆಂಡ್ಸ್. ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿದರೆ ಎಲ್ಲ ಅರ್ಥ ಆಕತಿ ಅಂತ ಹೇಳ್ತೀನಿ. ನನಗೆ ಇನ್ನೂ ಸ್ವಲ್ಪ ಸಪೋರ್ಟ್ ಮಾಡಿರಿ, ನೀವು ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, ಇದೇ ಥರ ನನಗೆ ಸಪೋರ್ಟ್ ಮಾಡಿರಿ ಅಂತಲೂ ನಾನು ಕೇಳ್ಕೊಳಕತ್ತೀನಿ. ಇವಾಗ ನೋಡಿರಿ, ಶೇಂಗಾಕಾಳು ಹಾಕ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತೈತ್ರಿ ಇದು. ಮಳೆಗಾಲದಾಗ ಈ ಸೂಸ್ಲ ಸಾಯಂಕಾಲ ನೀವು ಮಂಡಕ್ಕಿ ಸೂಸ್ಲನ ಮಾಡ್ಕೊಂಡು ತಿನ್ಬೋದು, ರುಚಿ ಬರ್ತೈತಿ. ಇದಕ್ಕೆ ಮೆಣಸಿಕಾಯಿ ಅಂದರೆ ಬಜ್ಜಿ ಅಂತ ಹೇಳ್ತಾರೆ, ಮತ್ತು ಮಿರ್ಚಿ ಅಂತಲೇ ಹೇಳ್ತಾರೆ. ಆ ಥರನೂ ನೀವು ಮಾಡ್ಕೊಂಡು ತಿನ್ಬೋದು ನೋಡಿ. ಇವಾಗ ಶೇಂಗಾಕಾಳು ಹಾಕ್ಕೊಂಡೆ ನಾನು. ಶೇಂಗಾಕಾಳು ಮತ್ತು ನಿಮ್ಗೆ ಗೊತ್ತಾಗುತ್ತಲ್ವ ಯಾವ ಥರ ಶೇಂಗಾಕಾಳು ಕರ್ಕೋಬೇಕು ಅನ್ನೋದು. ಮತ್ತು ಸ್ವಲ್ಪ ಕೆಂಪಾದಮೇಲೆ, ಶೇಂಗಾಕಾಳು ಕೆಂಪಾದಮೇಲೆ ಜೀರಿಗೆ, ಸಾಸಿವೆ ಕಾಳು ಹಾಕ್ಕೊಂಡು, ಮತ್ತು ಫಸ್ಟಿಗೆ ಟೊಮೊಟೊ ಹಾಕ್ಕೊಳ್ಳಿ, ಮತ್ತು ಮೆಣಸಿನ್ಕಾಯಿ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ಕರಿಬೇವು, ಕೊತ್ತಂಬರಿ ನೋಡಿ ಎಲ್ಲ ಎಣ್ಣೆನ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ರಿ. ಎಣ್ಣೆ ಜಾಸ್ತಿ ಹಾಕ್ಕೊಂಡ್ರೆ ಸರಿ ಆಗಂಗಿಲ್ಲ ಮಂಡಕ್ಕಿ ಸೂಸ್ಲ, ಎಣ್ಣೆ ಎಣ್ಣೆ ಅನಿಸ್ತೈತೆ. ಅದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ ನೋಡಿ. ಇವಾಗ ಫುಲ್ಲು ಎಲ್ಲ ಅದನ್ನು ಫ್ರೈ ಮಾಡ್ಕೋಬೇಕು ಈ ಥರ.
ಇದಕ್ಕೇ ನೀವು ಅರ್ಶಿನ ಪುಡಿ ಮತ್ತು ಸಾಂಬಾರು ಪುಡಿ, ಒಂದು ಸ್ವಲ್ಪ ಸಕ್ಕರೆ ಮತ್ತು ಉಪ್ಪು ಹಾಕಿ ಒಗ್ಗರಣೆ ಮಾಡ್ಕೊಂಬಿಡಿ. ಭಾಳ ಚೆನ್ನಾಗಿ ಬರ್ತಾವ್ರಿ ಇದು ಸೂಸ್ಲ. ಇದಕ್ಕೆ ತೋಯಿಸಿದ ಮಂಡಕ್ಕಿ ಅಂತಲೂ ಕರೀತಾರೆ, ಮಂಡಕ್ಕಿ ಸೂಸ್ಲ ಅಂತಲೂ ಕರೀತಾರೆ. ನೋಡಿರಿ, ಇವಾಗ ಸಕ್ಕರೆ ಹಾಕೋತಾ ಇದ್ದೀನಿ. ಇದಕ್ಕೆ ಉಪ್ಪು ಮತ್ತು ಅರ್ಶಿನ ಪುಡಿ, ಒಂದು ಸ್ವಲ್ಪ ಸಾಂಬಾರು ಪುಡಿ ಹಾಕ್ಕೋಬೇಕು, ಕಲರ್ ಆಗಲಿ ಅಂತ ಹೇಳಿ. ಇದಕ್ಕೈತಲ್ರಿ, ನೀವು ಮಿರ್ಚಿ ಬೇಕಾದರೂ ಮಾಡ್ಕೋಬೋದು, ಮತ್ತು ಈರುಳ್ಳಿ ಬಜ್ಜಿನೂ ಮಾಡ್ಕೊಂಡು ತಿನ್ಬೋದು. ಆದರೆ ಈ ಥರ ಮಂಡಕ್ಕಿ ಮಾತ್ರ ತುಂಬ ಚೆನ್ನಾಗಿ ಬರ್ತಾವ್ರಿ. ಮಳೆಗಾಲದಾಗ ಮಾತ್ರ ಭಾಳ ಟೇಸ್ಟಿಯಾಗಿ ಬರ್ತೈತಿ. ಅದಕ್ಕೆ ಹೇಳಿದ್ದು ನಿಮಗೆ ಫಸ್ಟಿಂದನೂ ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿದರೆ ನಿಮ್ಗೆ ಅರ್ಥ ಆಕತಿ ಫ್ರೆಂಡ್ಸ್. ನಾನು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ಈ ವಿಡಿಯೋ ಇಷ್ಟ ಆದರೆ ಹೇಳ್ರಿ ಫ್ರೆಂಡ್ಸ್. ಇವಾಗ ನೋಡಿ, ಅರ್ಶಿಣ ಪುಡಿ ಮತ್ತು ಸಾಂಬಾರು ಪುಡಿ ಹಾಕಿ ಫುಲ್ ಕಲಿಸ್ಕೊತಾ ಇದ್ದೀನಿ. ಒಂದು 10 ನಿಮಿಷ ಅಂತೂ ಬೇಯಿಸ್ಕೋಬೇಕು ನೀವು. ಮತ್ತು ಟೊಮೊಟೊ ಹಾಕಿರ್ತೇವೆ ಮತ್ತು ಈರುಳ್ಳಿ ಹಾಕಿರ್ತೇವಲ್ಲ, ಅದು ಫುಲ್ ಬೇಯಬೇಕು ನೋಡಿ. ಹಾಗಾಗಿ ಒಂದು 10 ನಿಮಿಷ ಬೇಯಿಸ್ಕೋಬೇಕು ನೀವು. ನೋಡಿ, ಜಾಸ್ತಿ ನಾವು ಇದನ್ನೇ ಮಂಡಕ್ಕಿ ಮಾಡ್ಕೊಂಡು ತಿಂತೀವಿ ರೀ. ಮಂಡಕ್ಕಿ ಸೂಸ್ಲಾನ ತುಂಬ ಚೆನ್ನಾಗಿ ಬರ್ತೈತೆ ರೀ. ನೀವು ಇದಕ್ಕೆ ನಿಂಬೆಹಣ್ಣು ಹಿಂಡ್ಕೋಬೋದು, ಬೇಕಾದ್ರೆ ಒಗ್ಗರಣೆಲ್ಲ ಆದ್ರೆ ಹಾಕ್ಕೋಬೋದು. ನೀವು ಲಾಸ್ಟಿಗೇನು ಮಂಡಕ್ಕಿನೇನು ಕಲಿಸ್ತಿರಲ್ಲ, ಬೇಕಾದರೆ ಅವಾಗ ಬೇಕಾದರೂ ಹಾಕ್ಕೋಬೋದು. ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು ಈ ರೆಸಿಪಿನ. ನನ್ನ ರೆಸಿಪಿ ವಿಡಿಯೋ ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಗಿರುತ್ತೆ ದಯವಿಟ್ಟು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದಂಗೆ ನೋಡೋಕೆ ಹೋಗ್ಬೇಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್ ಅಂತಲೂ ನಾನು ಕೇಳ್ಕೊತೀನಿ. ಇವಾಗ ಒಗ್ಗರಣೆ ರೆಡಿ ಆಯಿತು. ಇದನ್ನು ಒಂದು 10 ನಿಮಿಷ ನಾವು ಬೇಯಕ್ಕೆ ಬಿಟ್ಬಿಡೋಣ ಫ್ರೆಂಡ್ಸ್. ಈ ಕಡೆ ನಾನು ಮಂಡಕ್ಕಿನೆಲ್ಲ ಕ್ಲೀನ್ ಮಾಡ್ಕೊಂಡು ತೊಗೊಂಡು ಬಂದಿದ್ದೀನಿ ನೋಡಿ. ಮಂಡಕ್ಕಿ ನೀವು ನೋಡಿರಿ, ಜಲ್ಡಿ ಅಂತಾರಲ್ಲ, ಆ ಥರ ಜಲ್ಡಿ ಇಟ್ಕೊಂಡು ಈ ಥರ ಮಂಡಕ್ಕಿನ ಕ್ಲೀನ್ ಮಾಡ್ಕೊಂಡು ತೊಗೊಂಬರ್ರಿ. ಅದಕ್ಕೆ ಐತಲ್ರಿ, ಒಂದು 3 ಚರಿಗೆಯಷ್ಟು ನೀರು ಹಾಕ್ಬೇಕ್ರಿ. ನೋಡಿ, ನೀರು ಹಾಕಿ ಭಾಳ ಹೊತ್ತು ಬಿಡಂಗಿಲ್ಲ ಇದನ್ನು, ಯಾಕಂದ್ರೆ ಮುದ್ದೆ ಆಗಿಬಿಡ್ತೈತಿ ಮಂಡಕ್ಕಿ. ಹಾಗಾಗಿ ಕ್ಲೀನಾಗಿ ಇದನ್ನು ಬೇಗನೆ ನಾವು ಒಂದು 2-3 ಸಲ ಆ ಕಡೆ ಈ ಕಡೆ ಈ ಥರ ಅಳಗಾಡಿಸಿ ತೆಗೆದುಬಿಡೋಣ. ಯಾಕಂದರೆ ಮುದ್ದೆ ಆಯಿತು ಅಂದರೆ ಮಂಡಕ್ಕಿನ ಹಚ್ಚಕ್ಕೆ ಬರೋಂಗಿಲ್ಲ, ಮುದ್ದೆ ಟೈಪ್ ಆಗಿಬಿಡ್ತೈತೆ ನೋಡಿರಿ. ಸ್ವಲ್ಪ ಬೆಳಕು ತುಂಬ ಬರೋದ್ರಿಂದ ಅಷ್ಟೊಂದು ಕಲರಾಗಿ ಬಂದಿಲ್ಲ ವಿಡಿಯೋ ಫ್ರೆಂಡ್ಸ್. ಅದಕ್ಕೆ ನೋಡಿರಿ, ಏನಾದರೂ ತಪ್ಪಿದ್ರೆ ಕ್ಷಮಿಸ್ರಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ನೋಡಿ, ಇವಾಗ ಮಂಡಕ್ಕಿನ ಈ ಥರ ನೀವು ಕಿವುಚಿ ತೆಕ್ಕೋಬೇಕು. ಎಲ್ಲದು ಚುರುಮರಿನೂ ನೀವು ಇನ್ನೊಂದು ಪಾತ್ರೆಗೆ ಎತ್ತಿಟ್ಕೊಂಬಿಡಿ. ಅದರಲ್ಲಿ ಏನಿರುತ್ತಲ್ಲ ನೀರಲ್ಲಿ ಎದ್ದೆದ್ದು ಈ ಥರ ಎಲ್ಲ ನೋಡಿ, ಈ ಥರ ಹಿಂಡಬೇಕು ನೀವು. ನೀರೆಲ್ಲ ಕೆಳಗೆ ಬೀಳ್ತಲ್ಲ, ಆ ಥರ ಅಷ್ಟು ನೀರೆಲ್ಲ ತೆಗೆದು ಒಂದು ಬೇರೆ ಪಾತ್ರೆಗೆ ಹಾಕ್ಕೊಂಬಿಡಿ. ನೋಡಿ, ಇವಾಗ ನಾನು ಫುಲ್ ಮಂಡಕ್ಕಿನ ಇಷ್ಟು ಮಂಡಕ್ಕಿ ಬಂತು ನನಗೆ. 5 ಸೇರು ಮಂಡಕ್ಕಿ ತೊಗೊಂಡಿದ್ದೆಲ್ಲ ಫ್ರೆಂಡ್ಸ್ ನಾನು. 5 ಸೇರು ಮಂಡಕ್ಕಿಗೆ ಇಷ್ಟು ಮಂಡಕ್ಕಿ ಆಯಿತು ನೋಡಿರಿ. ಚುರುಮರಿ ಅಂತ ನಮಗೆ ರೂಢ ಇಲ್ಲ, ಹಾಗಾಗಿ ನಾವು ಮಂಡಕ್ಕಿ ಅಂತಲೇ ಕರಿತೀವಿ. ಮತ್ತು ನೀವು ಚುರುಮರಿ ಅನ್ನೋದಿದ್ದರೆ ನಂಗೆ ಕಮೆಂಟ್ ಬಾಕ್ಸಲ್ಲಿ ಹೇಳ್ರಿ, ನೀವೇನಂತ ಕರಿತೀರಿ ಅಂತ. ನೋಡಿ, ಇವಾಗ ಒಗ್ಗರಣೆ ಹಾಕಿ ಫುಲ್ ಮಿಕ್ಸ್ ಮಾಡ್ಕೊಂಬಿಡೋಣ ಬನ್ನಿ ನಾವು. ಇದಕ್ಕೆ ಮೆಣಸಿಕಾಯಿ ಕರ್ಕೊಂಡ್ರಂತೂ ಇನ್ನೂ ಮಸ್ತ್ ಆಕತ್ರಿ. ಮೆಣಸಿಕಾಯಿ ಮತ್ತು ಖಾರ, ಸೇವ್ ಅಂತ ಅವೆಲ್ಲ, ಸೇವು ಖಾರ ಅದನ್ನೆಲ್ಲ ಹಾಕ್ಕೊಂಡು ತಿಂದ್ರೆ ಭಾಳ ಚಲೋ ಆಕತಿ. ನೋಡಿ, ಈ ಥರ ಫುಲ್ ಫ್ರೈ ಮಾಡ್ಕೊಂಡು ಬಿಡೋಣ ಮಂಡಕ್ಕಿನ. ನೋಡಿ, ಈ ಥರ ಎಲ್ಲ ಕಲಿಸ್ಕೊಂಬಿಡೋಣ ನಾವು. ಭಾಳ ಟೇಸ್ಟ್ ಬರ್ತಾವ್ರಿ ಇವು. ನೋಡಿ, ನೀವು ನಿಂಬೆಹಣ್ಣು ಬೇಕಾದರೆ ಇದರಲ್ಲೇ ಹಿಂಡ್ಕೋಬೋದು, ಇಲ್ಲ ಒಗ್ಗರಣೆಗೆ ಬೇಕಾದರೂ ಹಾಕ್ಕೋಬೋದು. ಸ್ವಲ್ಪ ಹುಣಸೆಹಣ್ಣು ಬೇಕಾದರೆ ಹಾಕ್ಕೋಬೋದು. ನಾವು ಹುಣಸೆ ರಸ ಏನು ಹಾಕಿ ತೋರಿಸಿಲ್ಲ ನಿಮಗೆ, ಹಾಗೆ ಮಾಡ್ತೀನಿ ನಾನು. ನಾವು 4 ಜನಕ್ಕಾಗೋಷ್ಟು ಮಾಡಿದ್ದೆ ನಾನು. ನೋಡಿ, ಈ ಥರ ಸಿಂಪಲ್ಲಾಗಿ ನಾವು ಮಂಡಕ್ಕಿ ಸೂಸ್ಲನ್ನ ಮಾಡ್ಕೊಂಡು ತಿನ್ಬೋದು, ಮಕ್ಕಳಿಗೆ ಮಾಡಿಕೊಡ್ಬೋದು. ನೋಡಿ, ಇದಕ್ಕೆ ನೀವು ಬಜ್ಜಿ ಮಾಡ್ಕೊತೀನಿ, ಇನ್ನೂ ಟೇಸ್ಟಾಗಿ ಬರುತ್ತೆ ಅಂತ ಹೇಳ್ತೀನಿ. ಮತ್ತು ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗೈತಿ ಲೈಕ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋದಾಗ ಏನಾದರೂ ತಪ್ಪಿದ್ರೆ ಕ್ಷಮಿಸ್ರಿ ಫ್ರೆಂಡ್ಸ್. ಇವಾಗ ಫುಲ್ಲು ನಾನು ಫ್ರೈ ಮಾಡಿಕೊಂಡೆ. ಇದಕ್ಕಾಯ್ತಲ್ರಿ, ನಾನು ಆವಾಗಲೇ ಏನು ಮಾಡಿಟ್ಕೊಂಡಿದ್ನಲ್ಲ ಪುಟಾಣಿ ಹಿಟ್ಟು, ಅದನ್ನು ಹಾಕ್ಕೊಂಡು ಫುಲ್ ಕಲಿಸ್ಕೊತೀನಿ ರೀ. ಇನ್ನೂ ನೋಡಿರಿ ಮಂಡಕ್ಕಿ ಯಾವ ಥರ ಆಗಿದೆ ಚುರುಮರಿ ಅಂತ. ತುಂಬ ಸಿಂಪಲ್ಲಾಗೆ ನಾವು ಮಾಡ್ಕೋಬೋದು, ಸಿಂಪಲ್ ಮಂಡಕ್ಕಿ ಅಂತಲೇ. ನೋಡಿ ಇವಾಗ ನೋಡಿರಿ, ಇವಾಗ ಮಂಡಕ್ಕಿ ಎಲ್ಲ ರೆಡಿ ಆಯಿತು. ಇದಕ್ಕೆ ಸೂಸ್ಲ ಅಂತಲೂ ಕರಿತೀವಿ ನಾವು. ತುಂಬ ಸಿಂಪಲ್ಲಾಗೆ ನಾವು ಮಾಡ್ಕೋಬೋದು. ನೀವು ಒಂದು ಸಲ ಟ್ರೈ ಮಾಡಿ ಹೇಗಾಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ನೀವು ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು. ನಾವು ಯಾವ ಥರ ಮಾಡ್ತೀವಿ ಅಂತ ತೋರ್ಸೋಕ್ಕಷ್ಟೇ ನಾನು ಮಾಡಿ ತೋರಿಸಿದ್ದೀನಿ. ಸಿಂಪಲ್ ರೆಸಿಪಿ ಇದು. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು, ಸೂಸ್ಲನ. ನೋಡಿ, ಇವಾಗ ಪುಟಾಣಿ ಹಿಟ್ಟು ಹಾಕಿ ಕಲಿಸ್ಕೊತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ, ಈ ಕಡೆ ಖಾರ ಮಂಡೆ ಖಾರನೂ ಹಾಕಿದ್ದೆ ಮತ್ತು ನಿಂಬೆಹಣ್ಣು ಇಟ್ಟಿದ್ದೆ. ನೀವು ಬೇಕಾದರೆ ಕೊತ್ತಂಬರಿ ಸೊಪ್ಪ ಮೇಲ್ಗಡೆನೂ ಉದುರಿಸ್ಕೊಂಡು ತಿನ್ಬೋದು. ಸಿಂಪಲ್ಲಾಗಿ ಮಂಡಕ್ಕಿ ಸುಸ್ಲ ಮಾಡೋದು ತೋರಿಸಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.